ಉಳಿಸ್ಕೊಂಡಿದ್ರೆ, ಇಲ್ಲಿ ಬಂದು ಕೆಲಸ ಮಾಡ್ತಾ ಇದ್ರೆ ಅಂತವ್ರಿಗೆಲ್ಲ ಒಂದು 3-4 ದಿನ ರಜಾ ಕೊಡಬೇಕು ಅಂತೇಳಿ ನಾನು ಎಲ್ಲರೂ ಕೂಡ ತಮ್ಮ ಮುಖಾಂತರ ಮನವಿ ಮಾಡ್ಕೊಡ್ತೇನೆ. I appeal to all the organizations, including CREDAI and all the contractors and all the institution, for those who are working here and having their vote in Bihar, they should be given at least 4-5 days leave for them, because they should go and franchise their vote, because Mahagathbandhan should come to power. Tejashwi Yadav should become the chief minister. For the progress of Bihar, the only alternative is Mahagathbandhan. So I request all of them, I appeal to all of them, ಎಲ್ಲ ಉದ್ಯಮಿಗಳಿಗೆ, ಯಾರ್ಯಾರು ಬಿಹಾರದವ್ರನ್ನ ಕೆಲಸಕ್ಕೆ ಇಟ್ಕೊಂಡಿದ್ದೀರಿ ಅವ್ರನ್ನೆಲ್ಲ ವಾಪಸ್ ನೀವು ಕಳಿಸ್ಬೇಕು. ಯಾರು ವ್ಯಾಪಾರ ಮಾಡ್ತಾ ಇದ್ದೀರಿ ಅವರೆಲ್ಲ ಹೋಗಿ ವೋಟ್ ಹಾಕ್ಲಿಕ್ಕೆ ನೀವು ರಜಾ ಕೊಡಬೇಕು ಅಂತೇಳಿ ನಾನು ತಮ್ಮ ಮುಖಾಂತರ
ತಾವು ಪ್ರಚಾರಕ್ಕೆ
ನಂದು ನೋಡ್ಬೇಕು. ನಾನು 5ನೇ ತಾರೀಕು ಸಾಯಂಕಾಲ ನಂದು ಕೋರ್ಟು ಇದೆ. 6ನೇ ತಾರೀಕು ನನಗೆ ನಾನು ನೋಡ್ತೀನಿ. 5ನೇ ತಾರೀಕು ಒಂದು ಪುಸ್ತಕ ಬಿಡುಗಡೆ ಇದೆ ನಂದು. ಅದಾದ್ಮೇಲೆ ನಾನು ಭೇಟಿ ಮಾಡ್ತೀನಿ.
ಹೈಕಮಾಂಡ್ ನಾಯಕರು ಭೇಟಿ ಆಗ್ತೀರಾ ಸರ್?
ಅವರು ದೊಡ್ಡ ಅವರು ದೊಡ್ಡ ಸರ್ ಸರ್ ಒಂದ್ ನಿಮಿಷ
ಈಗ ಯಾರು ಹೈಕಮಾಂಡ್ ಯಾರು ಈಗ ಸದ್ಯಕ್ಕೆ ನಾನು ಭೇಟಿ ಮಾಡಲ್ಲ. ಈಗ ಏನಾದ್ರು ನಾವು ಎಲೆಕ್ಷನ್ ಬಿಟ್ಟಿದ್ದೀವಿ.
ಸರ್, ಅವರು ದೊಡ್ಡ ಸ್ಥಾನ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಇರಿ ಸರ್. ಇವರು ಬಿಹಾರಿಗಳು ನಿಮ್ಗೆ ದೊಡ್ಡ ಸ್ಥಾನದ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸೋದು ನಿಮ್ಗೆ ಸಿಗ್ಲಿ ಅಂತ, ಅದಕ್ಕೂ ಕೂಡ ನೀವು.
ಎಲ್ಲ ಏನು ಅವಶ್ಯ ಅವೆಲ್ಲ ಅವಶ್ಯಕತೆ ಇಲ್ಲ. ಈಗ ಸದ್ಯಕ್ಕೆ ಮಹಾಗಠಬಂಧನ್ ಗೆಲ್ಲಿಸೋದು ಫಸ್ಟ್.